ಕಾರ್ತಿಕ ಮಾಸದ ಅಮಾಸೆ ಎಂದು ಕುದೂರಿನ ವಿವಿಧ ದೇವಾಲಯಗಳಲ್ಲಿ ಬುಧವಾರ ಸಂಜೆ ದೀಪೋತ್ಸವ ಕಾರ್ಯಕ್ರಮವು ನಡೆಯಿತು ಗ್ರಾಮದ ಎಲ್ಲ ದೇವಾಲಯಗಳಲ್ಲಿ ಭಕ್ತರು ದೀಪಗಳನ್ನು ಬೆಳಗಿಸಿ ದೇವರಿಗೆ ತಮ್ಮ ಪ್ರಾರ್ಥನೆಯನ್ನ ಸಲ್ಲಿಸಿದರು ಕಾರ್ತಿಕ ಮಾಸದ ಅಮವಾಸೆ ಪ್ರಯುಕ್ತ ಕುದೂರಿನ ಎಲ್ಲ ದೇವಾಲಯಗಳಲ್ಲಿ ದೇವರಿಗೆ ವಿಶೇಷವಾದ ಅಲಂಕಾರಗಳನ್ನು ಮಾಡಲಾಗಿತ್ತು ಬುಧವಾರ ಸಂಜೆ ಕುದೂರಿನ ದೇವಾಲಯಗಳಲ್ಲಿ ನಡೆದ ದೀಪೋತ್ಸವದ ಕಾರ್ಯಕ್ರಮದ ವರದಿ ಹೀಗಿದೆ ನೋಡಿ ेश्वराय महादेवाय प्रियं त्रिपुराय शिवाग्निय काराग्निरुद्राय नीलकण्ठाय मृत्यञ्जयाय सर्वेश्वराय सदाशिवाय श्रीमन्महादेवाय